ನಮಸ್ಕಾರ ವೀಕ್ಷಕರೇ, Raghu Educare and Public Information YouTube ಚಾನಲ್ಗೆ ಸ್ವಾಗತ. Good news, good news, good news. ಅಂತೂ ಇಂತೂ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಯ ಪಬ್ಲಿಕ್ ಪರೀಕ್ಷೆಯ ಅಂತಿಮ ತೀರ್ಪು ಪ್ರಕಟವಾಗುವ ದಿನಾಂಕ ರಿವೀಲ್ ಆಗಿದೆ. ಹೌದು, ಯಾವ ದಿನಾಂಕದಂದು ಅಂತಿಮ ತೀರ್ಪು ಬರುತ್ತೆ, ಮಾನ್ಯ ಹೈಕೋರ್ಟ್ ಅಂತಿಮ ತೀರ್ಪನ್ನು ಯಾವ ದಿನಾಂಕದಂದು ನೀಡುತ್ತದೆ ಎಂದು ಸಾಕಷ್ಟು ಪ್ರಶ್ನೆಗಳನ್ನು ಕೇಳುತ್ತಿದ್ದಂತಹ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಇದೊಂದು ಅಧಿಕೃತ ಮಾಹಿತಿಯಾಗಿದ್ದು, ನೀವು ಇಲ್ಲಿ ನೋಡಬಹುದು, ಇದು ಇ ಕೋರ್ಟ್ಸ್ ಅಂತೇಳಿ ಹೈಕೋರ್ಟ್ಸ್ ಆಫ್ ಇಂಡಿಯಾದ ಸ್ಟೇಟಸ್ಗಳನ್ನು, ಅಂದ್ರೆ ಕೇಸ್ ಸ್ಟೇಟಸ್ಗಳನ್ನು ನೋಡುವಂತಹ ಒಂದು ಪೋರ್ಟಲ್ ಆಗಿದೆ. ಈ ಪೋರ್ಟಲ್ ಅಲ್ಲಿ ಹೈಕೋರ್ಟ್ ಆಫ್ ಕರ್ನಾಟಕವು ಐದು, ಎಂಟು, ಒಂಬತ್ತು ಮತ್ತು ಹನ್ನೊಂದನೇ ತರಗತಿಯ ಪಬ್ಲಿಕ್ ಪರೀಕ್ಷೆಯ ರದ್ದತಿ ಕೋರಿ ನಡೆಸಿದಂತಹ ಕೇಸಿನ ಸ್ಟೇಟಸ್ ಅನ್ನ ಇಲ್ಲಿ ನೋಡಲಾಗಿದೆ. ಈ ಸ್ಟೇಟಸ್ ಅನ್ನ ನೋಡಿದಾಗ ನಮಗೆ ಮಾನ್ಯ ಹೈಕೋರ್ಟ್ ಯಾವ ದಿನಾಂಕದಂದು ತನ್ನ ಅಂತಿಮ ತೀರ್ಪನ್ನು ಪ್ರಕಟಿಸಲಿದೆ ಎನ್ನುವುದು ತಿಳಿದಿದೆ. ಹಾಗಾದ್ರೆ ಬನ್ನಿ, ಇದರ ಬಗ್ಗೆ ಡಿಟೇಲ್ಡ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಬನ್ನಿ, ಮಾಹಿತಿ ಏನಂತ ತಿಳಿಯೋಣ. ಹೌದು ವೀಕ್ಷಕರೇ, ಬಹಳ ದಿನಗಳಿಂದ ಯಾವಾಗ ಅಂತಿಮ ತೀರ್ಪು ಬರುತ್ತೆ ಅಂತ ಕಾಯ್ತಾ ಇದ್ದಂತಹರು ಮತ್ತು ಅನೇಕ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಂತಹ ವೀಕ್ಷಕರಿಗೆ ಈ ಒಂದು ವಿಡಿಯೋದ ಮೂಲಕ ಅಧಿಕೃತ ಮಾಹಿತಿಯನ್ನ ನೀಡುತ್ತಿದ್ದೇವೆ. ಹೌದು, ನೀವು ಇಲ್ಲಿ ನೋಡಬಹುದು, ಐದು, ಎಂಟು ಮತ್ತು ಒಂಬತ್ತನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ರದ್ದತಿ ಕೋರಿ ರೂಪ್ಸಾರ್ ಅವರು ಸಲ್ಲಿಸಿದಂತಹ ಮೇಲ್ಮನವಿ ಅರ್ಜಿಯ ವಿಚಾರಣೆಯ ಸ್ಟೇಟಸ್ ಇದಾಗಿದೆ. ಇದು ಅಧಿಕೃತ ಮಾಹಿತಿಯಾಗಿದ್ದು, ಇಲ್ಲಿ ಸ್ಟೇ ಕೇಸ್ನ ಎಲ್ಲ ಮಾಹಿತಿಯನ್ನ ಇಲ್ಲಿ ನೀಡಿರುತ್ತಾರೆ. ಕೇಸ್ ನಂಬರ್ ಇರುತ್ತೆ, ಫೈಲಿಂಗ್ ನಂಬರ್ ಇರುತ್ತೆ ಮತ್ತು ಯಾವ ದಿನಾಂಕದಂದು ಈ ಕೇಸ್ ಫೈಲ್ ಆಗಿರುತ್ತೆ ಅನ್ನುವಂತ ಮಾಹಿತಿ ಇದೆ. ಸೊ ಇಲ್ಲಿ ನೀವು ನೋಡಬಹುದು, ಕೇಸ್ ಸ್ಟೇಟಸ್ ಅಂತ ಹೇಳಿ ಇಲ್ಲಿ ಮಾಹಿತಿ ಇದೆ. ಇದೊಂದು ಅಧಿಕೃತ ಮಾಹಿತಿಯಾಗಿದ್ದು, ಹೈಕೋರ್ಟ್ನ ಪೋರ್ಟಲ್ನಲ್ಲಿ ನಮೂದಾಗಿರುವಂತಹ ಮಾಹಿತಿಯಾಗಿದೆ ವೀಕ್ಷಕರೇ. ಸೊ ಇಲ್ಲಿ ಫಸ್ಟ್ ಹಿಯರಿಂಗ್ ಡೇಟ್ ಅನ್ನ ಮೆನ್ಷನ್ ಮಾಡಿಲ್ಲ ಹಾಗೂ ಈ ನೆಕ್ಸ್ಟ್ ಹಿಯರಿಂಗ್ ಡೇಟ್, ಯಾಕಂದ್ರೆ ಈಗಾಗಲೇ ಈ ಕೇಸಿನ ಬಗ್ಗೆ ವಾದ ಮತ್ತು ಪ್ರತಿವಾದವನ್ನು ಆಲಿಸಿರುವಂತಹ ಮತ್ತು ಪರಿಪೂರ್ಣವಾಗಿ ಎಲ್ಲ ವಿಚಾರಣೆಯನ್ನು ಮಾಡಿರುವಂತಹ ಕೋರ್ಟು ತೀರ್ಪನ್ನ ಕಾಯ್ದಿರಿಸಿತ್ತು. ಆ ತೀರ್ಪನ್ನು ಯಾವ ದಿನಾಂಕದಂದು ಪ್ರಕಟಿಸಲಾಗುತ್ತದೆ ಅನ್ನುವುದನ್ನು ಸಹ ಮೆನ್ಷನ್ ಮಾಡಿರಲಿಲ್ಲ. ಆದರೆ ಇದೀಗ ತನ್ನ ಕೇಸ್ ಸ್ಟೇಟಸ್ ಅಲ್ಲಿ ಮಾನ್ಯ high court next hearing date ಅನ್ನ ಇಪ್ಪತ್ತೆರಡನೇ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದರೆ ನಾಳೆ, ಅಂದ್ರೆ ಶುಕ್ರವಾರದಂದು ಪ್ರಕಟಿಸುತ್ತಲಿದೆ ಅನ್ನುವಂತಹ ಮಾಹಿತಿಯನ್ನ ನೀಡಿದೆ. ಇಲ್ಲಿ ಸ್ಟೇಜ್ ಆಫ್ ಕೇಸ್ ಅನ್ನುವಂಥದ್ದು, ಅಂದ್ರೆ ಕೇಸ್ ಯಾವ ಹಂತದಲ್ಲಿದೆ ಅಂತ ಹೇಳಿದ್ರೆ ಪ್ರೊನೌನ್ಸ್ಮೆಂಟ್ ಆಫ್ ಆರ್ಡರ್ ಅಂತ ಇದೆ. ಅಂದ್ರೆ ಆರ್ಡರ್ ಅನ್ನ, ತೀರ್ಪನ್ನ ನೀಡುವಂತಹದ್ದು, ಆದೇಶವನ್ನ ಮಾಡುವ ನಿಟ್ಟಿನಲ್ಲಿ ಇದು ಸ್ಟೇಜ್ ಅಲ್ಲಿ ಇದೆ ಅಂತೇಳಿ ಇಲ್ಲಿ ಹೇಳಿದ್ದಾರೆ. ಮತ್ತು ಇದನ್ನ ಈ ಕೇಸನ್ನ ವಿಚಾರಣೆ ನಡೆಸಿರುವಂತಹ ನ್ಯಾಯಾಧೀಶರು ಯಾರು ಅನ್ನೋದನ್ನು ಕೂಡ ಇಲ್ಲಿ ಹೇಳಲಾಗಿದೆ. ನ್ಯಾಯಮೂರ್ತಿ ಸೋಮಶೇಖರ್ ಅವರು ಮತ್ತು ನ್ಯಾಯಮೂರ್ತಿ ರಾಜೇಶ್ ರೈ ಕೆ ಅವರು ವಿಭಾಗೀಯ ಪೀಠ ಈ ಒಂದು ಕೇಸನ್ನು ನಡೆಸ್ತಾ ಇದೆ ಅನ್ನುವಂಥ ಮಾಹಿತಿಯನ್ನು ಕೂಡ ಇಲ್ಲಿ ನೀಡಲಾಗಿದೆ. ಸೊ ಹೀಗೆ ಇದೊಂದು ಅಧಿಕೃತ ಮಾಹಿತಿಯಾಗಿದ್ದು, ಬಹಳ ದಿನಗಳಿಂದ ಯಾವ ದಿನಾಂಕದಂದು ಅಂತಿಮ ತೀರ್ಪು ಪ್ರಕಟವಾಗಲಿದೆ ಅಂತೇಳಿ ಕಾಯ್ತಾ ಇದ್ದಂತಹ ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ ಮತ್ತು ಶಿಕ್ಷಕರಿಗೆ ಇದೊಂದು ಅತ್ಯಂತ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ನಾಳೆ ಮಧ್ಯಾಹ್ನದ ಹೊತ್ತಿಗೆ ಈ ಕೇಸ್ನ ಅಂತಿಮ ತೀರ್ಪು ಪ್ರಕಟವಾಗಲಿದ್ದು, ಪರೀಕ್ಷೆ ನಡೆಯುತ್ತೋ ಅಥವಾ ಇಲ್ಲವೋ ಎನ್ನುವುದರ ಕುರಿತಾದಂತಹ ಮಾಹಿತಿ ನಿಮಗೆ ಸಿಗಲಿದೆ. ಅಂತಿಮ ತೀರ್ಪು ಪ್ರಕಟವಾದ ನಂತರವೂ ಕೂಡ ನಿಮಗೆ ಈ ವಿಷಯವಾಗಿ ಅಪ್ಡೇಟೆಡ್ ವಿಡಿಯೋವನ್ನು ಸಹ ನಾವು ಮಾಡಿ ತಿಳಿಸಲಿದ್ದೇವೆ. ಸೊ ಹೀಗೆ ಇದೊಂದು ಅಧಿಕೃತ ಮಾಹಿತಿಯಾಗಿದ್ದು, ಇಪ್ಪತ್ತೆರಡು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಂತಿಮ ತೀರ್ಪು ಪ್ರಕಟವಾಗಲಿದೆ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನ ಎಲ್ಲ ವೀಕ್ಷಕರಿಗೆ ತಲುಪುವುದು ತಪ್ಪದೆ ಶೇರ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.